ಸಂದರ್ಭದಲ್ಲಿನೇ ರಾಮ್ ಭಕ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ. ಸೊ ಅದಕ್ಕಾಗಿ ಒಂದು ಅಭಿಯಾನ ಕೂಡ ಅಲ್ಲ, ಈಗ ಬಳ್ಳ ಇದು ಸಾರಿ ಹುಬ್ಳಿ ವಿಚಾರಕ್ಕೆ ತೆಗೆದುಕೊಂಡ್ರೆ ಶ್ರೀಕಾಂತ್ ಪೂಜ ಶ್ರೀಕಾಂತ್ ಪೂಜಾರಿ.
ಯಾರು ರಾಮ್ ಭಕ್ತರು? ಪೂಜಾರಿ. ಸೊ ಹದಿನಾರು ಕೇಸ್ ಇರೋರು ರಾಮ್ ಭಕ್ತರು. ಯಾರು ಸಹ ಒಂದ್ ನಿಮಿಷ, ಯಾರು ಒಂದೇ ಕೇಳ್ತೀನಿ ಕೇಳಿ ಸ್ವಾಮಿ, ನಿಮ್ದೆಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಈಗ ಇವ್ರು ನೀವು ಕಳೆದ ಆರು ವರ್ಷ ಆರು ತಿಂಗಳಿಂದ ಇವ್ರು ಬಂದಾಗಿಂದ BJP ಅವರು ಯಾವ್ದ್ಯಾವ್ದಕ್ಕೆ ಹೋರಾಟ ಮಾಡಿದಾರೆ ಲೆಕ್ಕ ಹಾಕ್ರಿ. ಫಸ್ಟ್ ನನ್ನ ರಾಜೀನಾಮೆ ಕೇಳಿದ್ರು ವಿಜೇಂದ್ರ ಅವ್ರು ಬಂದ ತಕ್ಷಣ. ಅಶೋಕ್ ಅವರು ನನ್ನ ರಾಜೀನಾಮೆ ಕೇಳಿದ್ರು. ಯಾರಿಗೋಸ್ಕರ? ಇಲ್ಲಿ ಯಾವನೋ ಅವ್ರ BJP ಅಭ್ಯರ್ಥಿ ಅವನೇ ಅಪಘ ಅವನೇ ಆಕ್ಸಿಡೆಂಟ್ ಮಾಡ್ಕೊಂಡು ಕೊಲೆ ಯತ್ನ ಅಂತ ಹೇಳಿದ್ರು. ಮೊನ್ನೆ ಏಳ್ನೂರು ಕ್ವಿಂಟಲ್ ಅಕ್ಕಿ ಸಿಕ್ಕಿದೆ, ಅವನ್ ರಾಮ್ ಭಕ್ತನ? ಐವತ್ತಾರು ಕೇಸ್ ಇದೆ ಅವನ ಮೇಲೆ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ರಲ್ಲ, ಅವನ್ ರಾಮ್ ಭಕ್ತನ? ಅವನ್ ಕರ್ಸೇಬೇಕಾ? ಸದನ ಬೆಳಗಾಂನಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ, ಕೇಂದ್ರ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಯಾರ ಬಗ್ಗೆ ಧ್ವನಿ ಎತ್ತಿದ್ರು? ಎರಡು ದಿನ ಕಲಾಪ ಹಾಳು ಮಾಡಿದ್ರಲ್ಲ BJP, ಯಾವ ರಾಮ್ ಭಕ್ತನಿಗೋಸ್ಕರ? ಪೃಥ್ವಿ ಸಿಂಗ್ ಅಂತ ಅವನ ಹೆಸರು, ಪೃಥ್ವಿ ಸಿಂಗ್. ಅವನೇ ಇರ್ಕೊಂಡು ಅವನೇ ಮಾಡ್ಕೊಂಡು ಅವನಿಗೋಸ್ಕರ ಕಲಾಪ ಹಾಳು ಮಾಡು, ಅವನ ರಾಮ್ ಭಕ್ತ. ಅವ್ರ ಮೇಲೆ ಏನೋ ಆ ಮಾರಕ ಶಸ್ತ್ರಗಳು ಇಡೋ ವಿಡಿಯೋ ಇದೆ, ಗಾಂಜಾ ಅವನ ಹೊಲದಲ್ಲಿ ಬೆಳೆಸ್ತಾನಂತ ಅವನೇ ಹೇಳಿರೋಂಥ ವಿಡಿಯೋ ಇದೆ, ಅವನ್ ರಾಮ್ ಭಕ್ತವ? ಈ ಮೊನ್ನೆ ಹುಬ್ಳಿ ಪ್ರಕರಣದಲ್ಲಿ ಹದಿನಾರು ಕೇಸು, ಅವು ಬರೀ ಇದು ಒಂದೇ ಅಲ್ಲ, ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಲಾಂಗ್ ಪೆಂಡಿಂಗ್ ವಾರೆಂಟ್ ಕೇಸಸ್. ಇದು ಅರ್ಥ ಆಗುತ್ತಾ BJP ಅವರಿಗೆ? ಲಾಂಗ್ ಪೆಂಡಿಂಗ್ ವಾರೆಂಟ್ ಕೇಸಸ್ ಅನ್ನ ನೀವೆಲ್ಲಾನು ನೀವು ಪರಿಶೀಲನೆ ಮಾಡಿ ಅದಕ್ಕೆ ಒಂದು ಅಂತ್ಯ ಕಾಣಬೇಕು ಅಂತ ಹೇಳಿದ್ದಾರೆ. ಅವಾಗ ಇಡೀ ರಾಜ್ಯದಲ್ಲಾಗಿದೆ, ಆರ್ನೂರ್ಕಿಂತ ಹೆಚ್ಚು ಕೇಸಸ್ ಆಗಿದೆ. ಅಲ್ಲೇ ನಮ್ಮ ಹುಬ್ಳಿನಲ್ಲಿ ಮೂವತ್ತಾರು ಕೇಸ್ ಇದೆ, ಅದರಲ್ಲಿ ಈ ಪ್ರಕರಣನೂ ಒಂದು. ಇದೇ ಪ್ರಕರಣದಲ್ಲಿ ಮೂರ್ ಜನ ಇದ್ರಲ್ಲ, ಇಬ್ರಿಗೆ ಬೇಲ್ ಸಿಕ್ತು. ಅವ್ರ ಬಗ್ಗೆ ಯಾಕೆ ಮಾತಾಡಿಲ್ಲ BJP ಅವರು? ಅವ್ರ ಹೆಂಗ್ ಬೇಲ್ ತಗೊಂಡ್ರು? ಅವನು ಇನ್ನೊಬ್ಬ ಯಾರು ಬೇಲ್ ತಗೊಂಡ, ಧರ್ಮ ರಾಜ ಯಾರೋ ಒಬ್ಬ ಇನ್ನೊಬ್ಬ ವ್ಯಕ್ತಿ, ಹೆಸರು ಸರಿಯಾಗಿ ಗೊತ್ತಿಲ್ಲ, ಔಟ್ರೈಟ್ ಆಗಿ ಆಚೆ ಬಂದು ಹೇಳ್ತಾರೆ ಇವ್ರದೆಲ್ಲ ನಂಬಕ್ ಹೋಗ್ಬಾರ್ದಪ್ಪ, ಇವರು ಬರೇ ನಮ್ಗೆಲ್ಲ ಉಪಯೋಗ ಮಾಡ್ತಾರೆ, ಯಾರು ನಮ್ ನೆರವಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಇವ್ರೆಂತ ರೀ ಕರ್ಸೇಬೇಕರು? ಹದಿನಾರು ಕೇಸ್ ಹಾಕೊಂಡಿದ್ದಾರೆ, ಇಲ್ಲಿಗಲ್ ಸಾರಾಯಿ, ದೊಂಬಿ ಎಬ್ಸಕ್ಕೆ, ಮಟ್ಕ ಜೂಜು, ಮಟ್ಕ ಜೂಜು ಆಡ್ಸೋರಿಗೆ ನೀವು ಕರ್ಸೇಬೇಕ್ರಂತೀರೇನ್ರಿ? ಇಂಥವ್ರಿಗೆ ನೀವು ಬೀದಿಗೆ ಬೀಳ್ತೀರಾ? ಆಮೇಲೆ ಯಾರು ಹಾಕ್ಸಿರೋದ್ ಕೇಸ್ಗಳು? ನಾವ್ ಹಾಕ್ಸಿದ್ವಾ ಈ ಹದಿನಾರು ಕೇಸು? ನೀವ್ ಹೇಳ್ಬೋದು ಹದಿನಾರು ಕೇಸ್ನಲ್ಲಿ ಹದಿನೈದು ಖುಲಾಸೆ ಆಗಿದೆ, ಒಂದ್ ಪೆಂಡಿಂಗ್ ಇದೆ ಅಲ್ಲ. ಹದಿನಾರು ಕೇಸ್ ಇರೋನಿಗೆ ನಾವ್ ಏನು ಹ್ಯಾಬಿಚುವಲ್ ಅಫೆಂಡರ್ ಅಂತಾರೆ ಲೀಗಲ್ ಟರ್ಮ್ಸ್ ನಲ್ಲಿ, ಹ್ಯಾಬಿಚುವಲ್ ಅಫೆಂಡರ್. ಆಯ್ತಪ್ಪ, ಈ ಕರ್ಸೇವಕರ ಬಗ್ಗೆ ಇಷ್ಟು ಪ್ರೀತಿ ಇದ್ದಿದ್ರೆ ಬೊಮ್ಮಾಯಿ ಹೋಮ್ ಮಿನಿಸ್ಟರ್ ಇದ್ರು, ಅಶೋಕ್ ಅವ್ರು ಹೋಮ್ ಮಿನಿಸ್ಟರ್ ಇದ್ರು, ಏನ್ ಮಾಡ್ತಾ ಇದ್ರಿ? ಕತ್ತೆ ಕಾಯ್ತಾ ಇದ್ರ ನೀವು? ತೆಗಿಬೇಕಾಗಿತ್ತು ಕೇಸ್ಗಳು ಅವಾಗ.
ಯಾಕೆ ಯಾಕೆ ತೆಗ್ದಿಲ್ಲ? ಎಲ್ಲ ಕರ್ಸೇವಕರು ಪ್ರಾಮಾಣಿಕವಾಗಿ ಯಾರು ಕರ್ಸೇವಕರು ಇದ್ದೀರಾ ನೀವು, ಯಾರು ನಿಜವಾದ ರಾಮ್ ಭಕ್ತರು ಇದ್ದೀರಾ ನೀವು, ದಯವಿಟ್ಟು ನಿಮ್ ನಿಮ್ ಲೀಡರ್ಸಿಗೆ ಕೇಳಿ, ಅಶೋಕಣ್ಣ ಯಾಕೆ ನೀವು ನಮ್ ಕೇಸ್ ವಾಪಸ್ ತಕ್ಕೊಂಡಿಲ್ಲ? ನಾವು ಧರ್ಮದ ಪರವಾಗಿ ಹೋರಾಟ ಮಾಡಿದ್ರಲ್ಲ, ನಿಮ್ ಪರವಾಗಿ ಹೋರಾಟ ಮಾಡಿದ್ವಲ್ಲ, ಯಾಕೆ ಕೇಸ್ ವಾಪಸ್ ತಕೊಂಡಿಲ್ಲ? ನೀವೇ ಹೋಮ್ ಮಿನಿಸ್ಟರ್ ಇದ್ರಿ, ಬೊಮ್ಮಾಯಿ ಅವರೇ ಹೋಮ್ ಮಿನಿಸ್ಟರ್ ಇದ್ರಲ್ಲ, ಯಾಕೆ ತಕೊಂಡಿಲ್ಲ? ಕೇಳ್ಬೇಕಲ್ಲ ಅವರಿಗೆ. ಇಂಥ ಹ್ಯಾಬಿಚುವಲ್ ಅಫೆಂಡರ್ಸಿಗೆ ನೀವು ಬೀದಿಗಿಳಿತೀರಾ? ರೈತರ ಪರವಾಗಿ ಇಳಿದಿಲ್ಲ, ಯುವಕರ ಪರವಾಗಿ ಇಳಿದಿಲ್ಲ, ಮಹಿಳೆಯರ ಪರವಾಗಿ ಇಳಿದಿಲ್ಲ, ಕನ್ನಡಿಗರಿಗೆ ಆಗ್ತಾ ಇರುವಂತ ಅನ್ಯಾಯ ಪರವಾಗಿ ಇಳಿದಿಲ್ಲ, ಇವ್ರಿಗೆ ರಾಮ್ ಭಕ್ತರ ಡೆಫಿನಿಷನ್ ಕೊಡ್ತೀರಾ ನೀವು? ಬಾಬಾ ಬುಡನ್ಗಿರಿ ಕೇಸ್ ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ಕೇಸ್ ಹಾಕಿದ್ ಯಾರು ಗೊತ್ತಾ ನಿಮ್ಗೆ?